ಸರ್ ನಮಸ್ತೆ. ನಾವು ಏನು ಜನವರಿ 5ನೇ ತಾರೀಕು 2024ನೇ ವರ್ಷದಲ್ಲಿ ಪೂರಿ ಕೊನಾರ್ಕ್ ಸನ್ temple 2 night 3 days package organise ಮಾಡಿದ್ವಿ. ಇವತ್ತು ಜನವರಿ 7ನೇ ತಾರೀಕು ಎಲ್ಲ ಪ್ಯಾಕೇಜ್ ಮುಗಿಸ್ಕೊಂಡು ವಾಪಸ್ಸು ನಾವು ಬೆಂಗಳೂರು ಕಡೆ ಹೊರಟಿದ್ದೀವಿ. ಸೊ ಈ 3 ದಿನ ನಿಮ್ಮ ಅನುಭವ ಹೇಗಿತ್ತು ಸರ್?
ಸರ್, ಪೂರಿ ಜಗನ್ನಾಥದ್ದು SANIYA HOLIDAYS ಕಡೆಯಿಂದ ಟೂ ಪ್ಯಾಕೇಜ್ ಅರೇಂಜ್ ಆಗಿತ್ತು. ತುಂಬ ಚೆನ್ನಾಗಿ ನೀವು ಆರ್ಗನೈಸ್ ಮಾಡಿದ್ದೀರಾ. ಮತ್ತು ಯಾವುದೇ ಥರವಾದ ಹೋಟ್ಲಾಗಲಿ, ದೇವ್ರ ದರ್ಶನ ಆಗಲಿ, ಮತ್ತು ಊಟ ತಿಂಡಿ ಆಗಲಿ ತುಂಬ ಎಕ್ಸಲೆಂಟಾಗಿತ್ತು. ಅದಕ್ಕೆ ನಿಮ್ಮ ಊಟ ತಿಂಡಿ ನಿಮ್ಮ ಇದಕ್ಕೆ ನಿಮ್ಮ ಏನು ನೀವು ಆರ್ಗನೈಸ್ ಮಾಡಿದ್ರು ಅದಕ್ಕೆ ತುಂಬ thanks. ಮತ್ತು ಇನ್ನೊಂದು ನಾನು ಈ ವಿಡಿಯೋ ನೋಡೋರಿಗೆಲ್ಲ ಹೇಳೋದೇನು ಅಂದರೆ, ನಾವು SANIYA HOLIDAYSಇಂದ ಸುಮಾರು 15 ವರ್ಷಗಳಿಂದ ನಾವು ಪ್ಯಾಕೇಜಲ್ಲಿ ಹೋಗ್ತಾ ಇದ್ದೀವಿ. ಅವ್ರದ್ದು ಮೇಯ್ನ್ ಬಂದು ಶಿರಡಿ. ಶಿರಡಿಯಲ್ಲಂತೂ ಎಕ್ಸಲೆಂಟ್ ನಿಮಗೆ ರೂಮ್ಸು, ದರ್ಶನಗಳು, VIP ದರ್ಶನಗಳು, ಊಟಗಳು, ಮತ್ತು ಆನ್ the way ರೋಡಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಕಾಫಿ, ಟೀ, ಮತ್ತು ನಿಮಗೆ ಸ್ನ್ಯಾಕ್ಸು ವಿಪರೀತ. ನಿಮ್ಮ ಮನೆಯಲ್ಲಿ ಸಹಿತ ನಿಮಗೆ ಈ ಥರ ಇರೋದಿಲ್ಲ. ದಯವಿಟ್ಟು ನೀವು ಅವ್ರದ್ದು ಸುಮಾರು ಪ್ಯಾಕೇಜ್ ನಡೀತಿದೆ. ಅವ್ರ ಆಫೀಸ್ ಬಂದು SANIYA HOLIDAYS ಬಂದು RTO Rajajinagar RTO office ಎದುರುಗಡೆ ಇರುತ್ತೆ. ದಯವಿಟ್ಟು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರದ್ದು ಪ್ಯಾಕೇಜಸ್ಸು ಅಂಡಮಾನ್ ಇರುತ್ತೆ, ಮತ್ತು ಶ್ಯಾರಟ್ಲಿ, ಸಿಂಗಪೂರ್, ಮಲೇಷಿಯಾ ಮಾಡ್ತಿದ್ದಾರೆ. ಆಮೇಲೆ ಈಗ ಸದ್ಯಕ್ಕೆ ಕಾಶಿ ವಿಶ್ವನಾಥನ ದರ್ಶನ ಯಾವುದು ಪ್ಯಾಕೇಜ್ ಇದೆ, ಮತ್ತು ಇದು ದುಬೈದಿದೆ, ಆಮೇಲೆ ಈ ಥೈಲ್ಯಾಂಡ್ದಿದೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ. ಇಂಥ ನಿಮಗೆ ಸಿಗಬೇಕು ಅಂದರೆ ಬೆಂಗಳೂರಲ್ಲಿ ತುಂಬ ವಿರಳ. ದಯವಿಟ್ಟು SANIYA HOLIDAYSಗೆ ಇವ್ರು ಆರ್ಗನೈಸ್ ಮಾಡೋ ಇದಕ್ಕೆ ನಮ್ಮದು ತುಂಬ ಧನ್ಯವಾದಗಳಿರುತ್ತೆ. ಈ ಥರ ಅವರು ಮಾಡ್ಕೊಂಡು ಹೋಗಿ ತುಂಬ ವರ್ಷಗಳಿಂದ ಮಾಡ್ತಿರೋದ್ರಿಂದ ಇವ್ರ ಪ್ರೋಗ್ರೆಸ್ಸು ಬೆಂಗಳೂರಲ್ಲಿ ತುಂಬ ಕಡೆ ಇದಾಗಿದೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋ ನೋಡೋರು ಎಲ್ಲರೂ ನೀವೆಲ್ಲಾದರೂ ಪ್ಯಾಕೇಜ್ ಹೋಗಬೇಕು ಅಂದರೆ SANIYA HOLIDAYS ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೋಗೋದು ತುಂಬ ಒಳ್ಳೆಯದು ಅಂದ್ಬಿಟ್ಟು ನನ್ನ ಅನಿಸಿಕೆ.
Thank you sir, thank you. ನಿಮ್ಮ ಅನಿಸಿಕೆಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಧನ್ಯವಾದಗಳು ಸರ್.